ನಮಸ್ಕಾರ ಗೆಳೆಯರ, ಇವತ್ತು ನಾನು ಮತ್ತು ನಮ್ಮ ಒಂದು ಕನ್ನಡ ಯೂಟ್ಯೂಬರ್ಸ್ ಎಲ್ಲರೂ ಸೇರಿ ಕೊಳ್ಳೇಗಾಲಕ್ಕೆ ಹೋಗ್ತಾ ಇದ್ದೋ ಗೆಳೆಯರ. ಕೊಳ್ಳೇಗಾಲದಲ್ಲಿ ಯಾರ್ಯಾರು ಹೋಗ್ತಿದ್ದೀವಿ ಅಂತಂದರೆ, ನಾನು ಒಂದು ಚಿನ್ನದ ಗೊಂಬೆ ನಾನು, ಮತ್ತು ಕ್ರೇಜಿ ಗೇಮಿಂಗ್ ಕನ್ನಡ ಅವರು, ಮತ್ತು ಲಿಕ್ಕಿ ಗೇಮರ್ ಕನ್ನಡ ಅವರು, ಮತ್ತು ನಮ್ಮ ಒಂದು ಆಕಾಶ್ ಗೇಮಿಂಗ್ ಕನ್ನಡ, ಮತ್ತು ಮೂನ್ ಲೈಟು, ಮತ್ತು ಆರ್ ಟಿ ಗೇಮಿಂಗ್ ಕನ್ನಡ. ನಾವಿಷ್ಟು ಜನನೂ ಕೊಳ್ಳೇಗಾಲಕ್ಕೆ ಹೋಗ್ತಾ ಇದ್ದೀವಿ ಗೆಳೆಯರ. ನೀವೆಲ್ಲರೂ ಮಿಸ್ ಮಾಡದೆ ಒಂದು ವಿ ರೈಡಿಂಗ್ ವಿಡಿಯೋನ ಎಂಜಾಯ್ ಮಾಡಿ ಮತ್ತು ಸ್ಕಿಪ್ ಮಾಡದೆ ನೋಡಿ. ಫುಲ್ ಕಾಮಿಡಿಯಾಗಿ ಮಾಡಿದ್ದೀನಿ ಈ ಒಂದು ವಿಡಿಯೋನ. ಹಾಗೆ ವಿಡಿಯೋನ ಯಾರು ಸ್ಕಿಪ್ ಮಾಡೋಕ್ಕೋಗ್ಬೇಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಗಂಟೆ ಬಟನ್ ಆಲಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಗೆಳೆಯರ, ಬನ್ನಿ ವಿಡಿಯೋನ ಶುರು ಮಾಡೋಣ. ಹೇಗಿದೆ ಅಂತ ತೋರಿಸ್ಕೊಡ್ತೀನಿ. ಗುರು, ಮೊನ್ನೆ ತಾನೇ ಹೊಸ್ದಾಗಿ ಒಂದು ಬಸ್ನ ತರಿಸಿದ್ದೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಂದರೆ ಹೊಸ್ದಾಗಿ ಒಂದು ಬಸ್ನ ಮಾಡಿಸಿ ಗ್ಯಾರೇಜಲ್ಲಿ ನಿಲ್ಲಿಸಿ ಒಂದೆರಡು ಅವರ್ಗೇನೆ ಗೆಳೆಯರ, ನಾವೆಲ್ಲರೂ ಕೊಳ್ಳೇಗಾಲಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು, ಅದು ನಮ್ಮ ಹೊಸ ಬಸ್ ಬೇರೆ ಬಂದಿತ್ತಲ್ಲ, ಹೆಂಗೈತೆ ನೋಡೋಣ ಒಂದ್ಸಲಿ ಟ್ರಯಲ್ಲು ಅಂತ ಅಂದ್ಕೊಂಡು
ಆಯ್ತು, ಆಮೇಲೆ
ನಾನು ಮತ್ತು ನಮ್ಮ ಕನ್ನಡ ಯೂಟ್ಯೂಬರ್ಸ್ ಎಲ್ಲರೂ ಸೇರಿ ಕೊಳ್ಳೇಗಾಲಕ್ಕೆ ಹೋಯ್ತಿದ್ದು. ಇನ್ನು ಕೆಲವು ಜನ ಬರಲಿಲ್ಲ, ಅವ್ರು ಸ್ವಲ್ಪ ಬ್ಯುಸಿ ಇದ್ದರು, ಅದಕ್ಕೋಸ್ಕರ ಬರಲಿಲ್ಲ. ನಾವು ಸ್ವಲ್ಪ ಜನ ಮಾತ್ರ ಹೋಯ್ತಾ ಇದ್ದೀವಿ. ಈ ಒಂದು ನೋಡ್ತಿರ್ಬೋದು, ಉದಯರಂಗ ಬಸ್ನ ಹೊಸ್ದಾಗಿ ಮಾಡಿಸಿದ್ದೆ.
ಕೂತ್ಗಳಲ್ಲಿ
ಯಾವಾಗಲೂ ಅಷ್ಟೇ, ಅವರೇನೆ ಬಸ್ ಓಡಿಸೋದು, ನಾನು ಮಾತ್ರ ಅವ್ರ ಪಕ್ಕದಲ್ಲೇ ಕುಂತಿರ್ತೀನಿ ಸೀಟಲ್ಲಿ, ಸಿಂಗಲ್ ಸೀಟಲ್ಲಿ. ನಮ್ಮ ಆಕಾಶನವರು ಯಾವಾಗಲೂ ಬಸ್ನ ಓಡಿಸ್ತಾ ಇರ್ತಾರೆ.
Congratulation brother.
ಯಾಕಂದರೆ ಅವರೇ ಪ್ರೋ ಡ್ರೈವರು, ನಮ್ಮಲ್ಲೆಲ್ಲ ನಮ್ಮೆಲ್ಲರಿಗಿಂತನೂ ಪ್ರೋ ಡ್ರೈವರು ಅವರೇನೆ. ಆದ್ರೂ ಗಾಡಿನ ಸಖತ್ತಾಗಿ ಹೊಡಿತಾರೆ. ಇಲ್ಲಿ ಮಿಸ್ ಆಗಿ ಒಂದು ಕಡೆ ಗುದ್ಬಿಟ್ರು.
ಖತಮ್, bye bye, tata, good bye.
ಪರವಾಗಿಲ್ಲ, ನಮ್ಮ ಅಡ್ಜಸ್ಟ್ ಮಾಡ್ಕೊಂಡು ಹೋಯ್ತೀವಿ ನಾವು.
ಯಾವ ಇವು ಇವೆಲ್ಲ?
ಮಾತ್ರ ನಮ್ಮ ಆಕಾಶಣ್ಣವರು ಏನೋ ಹೇಳ್ತವ್ರೆ, ಕೇಳಿಸ್ಕೊಳ್ಳಿ.
ಅಲ್ಲ, ಬಸ್ನ ಓಡಿಸ್ತೀನಿ ಓಡಿಸ್ತೀನಿ ಅಂತ ಹೇಳಿ ಯಾವಾಗ್ಲೂ ನನ್ನ ಕೈಗೆ ಕೊಡ್ತಿಲ್ಲ. ಇದು ಹೆಂಗೆ ನ್ಯಾಯನೇನಯ್ಯ ಇದು?
ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಪ್ರತಿ ಸಾರಿನೂ ನನ್ನ ಕೈಗೆ ಕೊಡ್ತೀಯ ಬಸ್ಸು, ನನ್ನ ಕೈಲಿ ಓಡ್ಸಕ್ಕಾಗಲ್ಲ ಅಂದ್ರೂ ನನ್ನ ಕೈಗೆ ಕೊಡ್ತೀಯಲ್ಲ. ನಿನ್ಗೆ ಓಡ್ಸಕ್ ಏನಾಗೈತೆ?
No comments, no comments.
ನಮ್ಮಲ್ಲಿರೋ heavy driver ನೀವೇ ಅಲ್ವಾ?
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಅದಕ್ಕೆ ನಿಮ್ಗೂ ನಿಮ್ಮ ಕೈಗೆ ಕೊಟ್ಟಿದ್ದೀನಿ ಗಾಡಿನ ಓಡ್ಸೋಕ್ಕೆ. ಅದರಲ್ಲೂ ನನ್ನ ಹೊಸ ಉದಯರಂಗ ಗಾಡಿ ಅಂತೂ ಕೆಚ್ಚಬೇಕು ಹಂಗೆ ಹಾಕ್ಕೊಂಡು ನೂರಲ್ಲಿ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು?
ಆಗಲ್ಲ, ಬೇಡ ಅದು. ಆಗಲ್ಲ.
ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ, ಆಗಲ್ಲ.
ಆ ಥರ ಕ್ರೀ ಮಾಡಿದ್ದೀನಿ ನಮ್ಮ ಉದಯರಂಗ ಬಸ್ನ.
ಹೊಸ ಬಸ್ಸು ಅಂತೀಯಲ್ಲ ಗುರು, ಸಾಂಗ್ ಹಾಕಲ್ವಲ್ಲ ಏನು ನೀನು? ಸಾಂಗ್ ಹಾಕಿದ್ರೆ ಏನಾಗ್ಬಿಡ್ತದೆ ನಿನಗೆ? ಸಾಂಗ್ ಹಾಕು ಗುರು ಫಸ್ಟು ನಮ್ಮ ಬಸ್ಗೆ.
ಅನಿಷ್ಟ.
ಹಾಕೋದ ಬಿಡಿ ಗುರು, ಹೊಸ ಸಾಂಗ್ ತಾನೆ, ಸಾಂಗ್ ಹಾಕೋನು ಬಿಡಿ. ಇವಾಗಲೇ ಅಂತ ಇನ್ನೂ ಸ್ಪೀಕರ್ ಏನೂ ಹಾಕ್ಸಿಲ್ಲ. ಬಟ್ ಸ್ಪೀಕರ್ ತಂದಮೇಲಂತೂ ಸಾಂಗ್ಗಳಂತೂ ಹಾಕ್ತಾ ಇರೋದೆ. ಇನ್ನು ನಮ್ಮ ಒಂದು ಬಸ್ ಅಂತೂ ಕೆಚ್ಚತೈತೆ. ಈ ಒಂದು ಬಸ್ಗೆ ಪೂಜೆ ಮಾಡಿರೋದು ಯಾರು ಅನ್ಕೊಂಡಿದ್ದೀರಾ? ನಮ್ಮ ಲಿಕ್ಕಿ ಗೇಮರ್ ಅವರೇ ನಮ್ಮ ಬಸ್ಗೆ ಪೂಜೆ ಮಾಡಿರೋದು.
ನಾವು ಯಾವ ಕಡೆ ಹೋದ್ರೂ ನಮ್ಮ ಬಸ್ಗಂತೂ ನಾವೇನೆ ಫಸ್ಟ್ ಪೂಜೆ ಮಾಡೋದು. ಯಾಕಂದ್ರೆ ನಾವು ಬಸ್ ಚೆನ್ನಾಗಿ ಓಡಿಸ್ಬೇಕು, ನಮ್ಮ ಡ್ರೈವರ್ಗೆ ಆಮೇಲೆ ನಮ್ಗೇನು ಆಗದಂಗೆ ಸೇಫ್ಟಿಯಾಗಿ ಬರ್ಬೇಕಂದ್ರೆ ನಾವು ಫಸ್ಟು ಬಸ್ಗೆ ಪೂಜೆ ಮಾಡಿಸ್ಬೇಕು. ಅದಕ್ಕೋಸ್ಕರ ನಾನೇ ಪೂಜೆ ಮಾಡಿದೆ, ನೀವ್ಯಾರು ಮಾಡಲಿಲ್ಲ ಅಂತ.
ಆಕಾಶಣ್ಣವರೇ, ಇನ್ನು ಲಾಸ್ಟ್ ಟೈಮ್ ಮಾಡೋದಕ್ಕೆ ನೀನು ನಮ್ಮ ಬಸ್ಗೆ ಫುಲ್ ಗೇರ್ ಗೀರ್ ಎಲ್ಲ ಕಿತ್ತಾಕ್ಬಿಟ್ಟಿದ್ರಲ್ಲ, ಆ ಥರ ಎಲ್ಲ ಏನು ಮಾಡೋಕೆ ಹೋಗ್ಬೇಡಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಹೊಸ ಬಸ್ಸು ನಿಧಾನಕ್ಕೆ ಓಡಿಸಿ ಮಾತ್ರ ಒಂದು ಕ್ರೇಜ್ ಇರಬೇಕು. ನಮ್ಮ ರೂಟ್ಗೆ ಹೋದ್ರಂತೂ ಈ ಒಂದು ಬಸ್ಸು
ಆಯ್ತು, ಆಮೇಲೆ
ಮಾತ್ರ ನಿಧಾನಕ್ಕೆ ಓಡಿಸಿ. ಬಸ್ ಇನ್ನೂ ಒಂದಷ್ಟು ದಿನ ಇರಲಿ, ಮಳೆ ಬೇರೆ ಬರ್ತೈತೆ. ನೆಕ್ಸ್ಟು ಬಸ್ಸನ್ನ ಯಾರು ತೊಳಿತಾರೋ ಇಲ್ವೋ ಗೊತ್ತಿಲ್ಲ. ನನ್ನ ಪ್ರಕಾರ ನಮ್ಮ ಮೂನ್ ಲೈಟ್ ಅವ್ರಿಗೆ ಹೇಳಿದ್ರೆ ತುಂಬ ಒಳ್ಳೆಯ ಮನುಷ್ಯ, ಬಸ್ನ ತೊಳಿತಾನೆ ಅಂತ ಅಂದ್ಕೊಂಡಿದ್ದೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಆಯ್ತು ಕಣ್ ಬಿಡೋಣ, ಬಸ್ನ ನಿನ್ನೂ ತೊಳೆದು ಬಿಡಮ್ಮ ಬೇಕಿದ್ರೆ.
ಇದಕ್ಕೆ ಕಣೆ ನಿನ್ನ ದೊಡ್ಡ ಮನುಷ್ಯ ಅನ್ನೋದು ನಾವು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಂತೂ ಇಂತೂಗಳ ನಾವು ಮಾತಾಡ್ಕೊಂಡು ಮಾತಾಡ್ಕೊಂಡೇ ನಮ್ಮ ಒಂದು ಕೊಳ್ಳೇಗಾಲ ಬಸ್ ಸ್ಟ್ಯಾಂಡ್ಗೆ ಬಂದು ನೋಡ್ತಿರ್ಬೋದು ಯಾವ ರೀತಿ ಇದೆ ನಮ್ಮ ಒಂದು ಕೊಳ್ಳೇಗಾಲ ಬಸ್ ಸ್ಟ್ಯಾಂಡು ಅಂತ. ಸ್ಟಾರ್ಟಿಂಗಲ್ಲೇ ಈ ರೀತಿ ಇರುವಂಥದ್ದು. ಈ ಒಂದು ಮ್ಯಾಪುಗಳೆಲ್ಲ ನಮ್ಮ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾದಲ್ಲಿ ಬಂದಿದೆ. ಅಂದರೆ ಸುಮಾರು ದಿನ ಆಗಿದೆ ಈ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ಗೆ ಈ ಒಂದು ಮ್ಯಾಪ್ ಮೋಡ್ ಬಂದು. ಬಟ್ ನಾನು ನಿಮಗೆ ಇವಾಗ ರಿವ್ಯೂ ಮಾಡ್ತಾ ಇದ್ದೀನಿ, ಒಂದು ವೀಡಿಯೋ ಇರಲಿ ಚೆನ್ನಾಗಿ, ಒಂದು ರೈಡಿಂಗ್ ವೀಡಿಯೋ ಅಂತ. ಅದಕ್ಕೋಸ್ಕರ ಮಿಸ್ ಮಾಡದೆ ಒಂದು ಮ್ಯಾಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ಈ ಒಂದು ಮ್ಯಾಪು ನಿಮಗೆ ಈ ರೀತಿ ಇರುತ್ತೆ. ಅಂದರೆ ಬಸ್ ಸ್ಟ್ಯಾಂಡೆಲ್ಲ ನೀವು ಕರ್ನಾಟಕ ಟ್ರಾಫಿಕ್ ಮೋಡ್ನ ಯೂಸ್ ಮಾಡ್ತಿದ್ರೆ full bus stand full Karnataka ಬಸ್ಗಳೇ ನಿಂತಿರುತ್ತೆ. ನಾನು ಟ್ರಾಫಿಕ್ ಮೋಡ್ನ ಯೂಸ್ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ಇಲ್ಲೂ ಕರ್ನಾಟಕ ಬಸ್ಗಳು ಇಲ್ಲ. ನೀವೇನಾದರೂ ಕರ್ನಾಟಕ ಟ್ರಾಫಿಕ್ ಮೋಡ್ನ ಯೂಸ್ ಮಾಡ್ತಿದ್ರೆ ಈ ರೀತಿ ನಿಮಗೆ ಬರುತ್ತೆ ಕರ್ನಾಟಕ ಬಸ್ಗಳೆಲ್ಲನೂ ಇಲ್ಲಿ. ಬಟ್ ನನಗೆ ಬಂದಿಲ್ಲ ಅಷ್ಟೇ. ಇನ್ನು ನೀವೆಲ್ಲ ಯಾರ್ಯಾರು ವೀಡಿಯೋ ನೋಡಿ ನೀವು ಖುಷಿ ಪಟ್ಟಿದ್ದೀರಾ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಮತ್ತೆ ಮುಂದೆ ಮುಂದೆ ಈ ರೀತಿ ವೀಡಿಯೋಸ್ನ ಮಾಡ್ತಾಯಿರ್ತೀನಿ. ನಾಲ್ಕು ದಿನ ಯಾಕೆ ವೀಡಿಯೋಸ್ ಹಾಕಿರಲಿಲ್ಲ ನಾಲ್ಕೈದು ದಿನದಿಂದ ಅಂತಂದರೆ ಈ ಒಂದು ವೀಡಿಯೋ ಎಡಿಟ್ ಮಾಡೋದೇ ಅಷ್ಟೊತ್ತು ಆಯಿತು ಗೆಳೆಯರ. ತುಂಬ ಕಷ್ಟಪಟ್ಟಿದ್ದೀನಿ ಒಂದು ವೀಡಿಯೋ ಎಡಿಟ್ಗೆ. ಈ ಒಂದು ವೀಡಿಯೋಗೆ ನಾನು ಐವತ್ತು ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ವೀಡಿಯೋನಲ್ಲಿಗೆ ಮುಗಿಸ್ತಾಯಿದ್ದೀನಿ. ಧನ್ಯವಾದಗಳು ಗೆಳೆಯರೇ.